ಧೃಷ್ಟದ್ಯುಮ್ನ ಇವತ್ತು ಉಳಿಯೋದಕ್ಕೆ ಸಾಧ್ಯವೇ ಇಲ್ಲ. ನನ್ನ ಕೈಯಿಂದ ಜೀವಂತವಾಗಿ ಅವನು ಹಿಂದಿರುಗೋದಿಲ್ಲ. ಯಾಕೆಂದರೆ ಮಿತ್ರ ಬ್ರಹ್ಮ ಗುರುದ್ವೇಷಿ ಅಂತ ಕರೀತಾನೆ. ಇವತ್ತು ಪಾಂಡವರು ಮತ್ತು ಕೃಷ್ಣ ನನ್ನ ಸಾಮರ್ಥ್ಯ ಎಂಥದ್ದು ಅಂತ ನೋಡಲಿ, ಇಡೀ ಯುಗವೇ ಮುಗಿದು ಪ್ರಳಯ ಆಗತ್ತೆ ಅನ್ನೋ ತರಹದಲ್ಲಿ ಇವತ್ತು ಮಾಡ್ತೀನಿ ನಾನು ಕೆಲಸನ ಅಂತ. ದೇವತೆಗಳು ಬರಲಿ, ಗಂಧರ್ವರು ಬರಲಿ, ಅಸುರರು, ರಾಕ್ಷಸರು, ಯಾರೇ ಬಂದರೂ ಇವತ್ತು ನನ್ನನ್ನು ಎದುರಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ನನ್ನಲ್ಲಿ ಯಾವ ಅಸ್ತ್ರ ಇದೆ ಮತ್ತು ಅದು ಏನು ಅನ್ನೋದು ಅರ್ಜುನನಿಗೂ ಗೊತ್ತಿಲ್ಲ, ಕೃಷ್ಣನಿಗೂ ಗೊತ್ತಿಲ್ಲ. ಆ ಅಸ್ತ್ರ ಯಾವುದು ಅಂತ ಇವತ್ತು ತೋರಿಸ್ತೇನೆ ಅಂತ ಹೇಳ್ತಾನೆ. ನೀನು ಧರ್ಮಜ್ಞನಾಗಿದ್ದುಕೊಂಡು ರಾಜ್ಯದ ಕಾರಣಕ್ಕಾಗಿ, ಒಂದು ರಾಜ್ಯ ಬೇಕು, ಒಂದು ಭೂಮಿ ಬೇಕು ಅನ್ನುವ ಕಾರಣಕ್ಕಾಗಿ ಸುಳ್ಳು ಹೇಳಿಬಿಟ್ಟಿಯಲ್ಲ, ಎಂಥ ಅಧರ್ಮ ಮಾಡಿದೆ ನೀನು ಅಂತ ಕೇಳ್ತಾನೆ. ನನ್ನ ಗುರುವಿನ ಕೂದಲುಗಳನ್ನು ಹಿಡಿದು ಧೃಷ್ಟದ್ಯುಮ್ನ ಕೊಂದನಲ್ಲ, ಇದನ್ನು ಯಾವ ಕಾರಣಕ್ಕೂ Ashwatthama ಕ್ಷಮಿಸುವುದಿಲ್ಲ ಅಂತ ಹೇಳ್ತಾನೆ ಅರ್ಜುನ.
ಬಿಟ್ಟರೆ ನಾನೇ Ashwatthama ದುಷ್ಟದಮ್ಮನ ಹೊಡಿತೀನಿ ಅನ್ನೋ ಥರ ಇದೆ ಅದು.